ಎಲ್ರಿಗೂ ನಮಸ್ತೆ. ಇದು ಶ್ರೀ ಸತ್ಯಸಾಯಿ ಬಾಬಾ ವೃದ್ಧಾಶ್ರಮ ಮತ್ತು ಯೋಗ ಮತ್ತು ಧ್ಯಾನ ಮಂದಿರ. ಇದು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ನಿಸರ್ಗದತ್ತವಾಗಿರ್ತಕ್ಕಂಥ ಒಂದು ಆಶ್ರಮ. ಇಲ್ಲಿ ಪ್ರತಿ ಶನಿವಾರ ಸತ್ಸಂಗ ನಡೆಯುತ್ತೆ ಅಂತ ನಿಮ್ಗೆ ಗೊತ್ತು. ಈ ಸತ್ಸಂಗದಲ್ಲಿ ಸತ್ಸಂಗ, ಸಜ್ಜನರ ಒಂದು ಸಂಘ. ಈ ಸಂಘದಲ್ಲಿ ನಾವು ಮಾತಾಡ್ತಕ್ಕಂಥ ವಿಷಯಗಳೇನಿರ್ತವೆ ಅಂತಂದ್ರೆ, ಒಂದು ಒಳ್ಳೆಯ ವಿಷಯಗಳನ್ನ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಸತ್ಸಂಗದಲ್ಲಿರ್ತದೆ. ಇವತ್ತಿನ ದಿನದಲ್ಲಿ ಮುಖ್ಯವಾಗಿ ವೃದ್ಧಾಪ್ಯವನ್ನ ಯಾವ ರೀತಿ ಕಳೆಯೋದು. ವೃದ್ಧಾಪ್ಯ ಅಂದ್ರೆ ವಯಸ್ಸಾಗಿರ್ತಕ್ಕಂಥ ಸಮಯದಲ್ಲಿ ನಾವು ನಮ್ಮ ಜೀವನವನ್ನ ಹೆಂಗೆ ಕಳೆಯೋದು, ನಾವು ಸಾಯೋವರೆಗೂ ಹೆಂಗೆ ಕಳೆಯೋದು ಅಂತಕ್ಕಂಥದನ್ನ ಟಾಪಿಕ್ ಅನ್ನ ಇವತ್ತು ತಗೊಂತಾ ಇದ್ದೀನಿ. ಇವತ್ತಿನ ಸತ್ಸಂಗದಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ, ನಮ್ಮ ಇವತ್ತಿನ ಈ ಕಲಿಯುಗದಲ್ಲಿ ಕಲಿಯುಗದಲ್ಲಿ ಮೆಜಾರಿಟಿ ನಮಗೆ ಏನಂತ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ನಮಗೆ ಬಳುವಳಿಯಾಗಿ ಕೊಟ್ಟಿದ್ದಾರೆ ಅಂತಂದ್ರೆ, ಇಪ್ಪತ್ತೈದು ವರ್ಷ ಕಲಿಕೆಯಲ್ಲಿ ತಲ್ಲೀನರಾಗಿರ್ತೀವಿ, ಯಾವುದೋ ಒಂದು ವಿದ್ಯೆಯನ್ನು ಕಲಿತೀವಿ. ಕಲ್ತಿದ್ದೆಲ್ಲ ಆದ್ಮೇಲೆ ಇಪ್ಪತ್ತೈದು ದಾಟಿದ್ದಾದ್ಮೇಲೆ ಮತ್ತೆ ಇಪ್ಪತ್ತೈದು ವರ್ಷದಲ್ಲಿ ಕುಟುಂಬಕ್ಕೆ ಕಾಲಿಡ್ತೀವಿ. ಅಂದ್ರೆ ಮದುವೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಕುಟುಂಬ ವ್ಯವಹಾರದಲ್ಲಿ ನಾವು ಕಾಲಿಡ್ತೀವಿ. ಆಗ ನಾವು ಹಣ ಗಳಿಕೆ ನಮ್ದು ಮೇನ್ ಉದ್ದೇಶ ಆಗಿರ್ತದೆ. ಜ್ಞಾನ ಪಡ್ಕೊಳ್ತಕ್ಕಂಥದ್ದು ತುಂಬಾ ವಿರಳ ಜನ ಇರ್ತಾರೆ. ಜ್ಞಾನ ಯಾರು ಪಡ್ಕೊಳಕ್ ಹೋಗಲ್ಲ. ನಮ್ಮ ಇವತ್ತಿನ ಕಲಿಯುಗದಲ್ಲಿ ಇಪ್ಪತ್ತೈದು ವರ್ಷ ಕಲ್ತಿದ್ದಾದ್ಮೇಲೆ ಅದನ್ನ ಸ್ಟಾಪ್ ಮಾಡಿರ್ತಾರೆ. ಮತ್ತೆ ಕೌಟುಂಬಿಕ ಜೀವನಕ್ಕೆ ಕಾಲಿಡ್ತಾರೆ. ಕೌಟುಂಬಿಕ ಜೀವನದಲ್ಲಿ ಕಾಲಿಟ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ, ಎಲ್ಲ ಹಣ ಗಳಿಕೆ, ಹಣ ಗಳಿಕೆ, ಆಸ್ತಿ ಗಳಿಕೆ, ಬಂಗಾರದ ಗಳಿಕೆ, ಚಿನ್ನ, ಇದೆಲ್ಲವನ್ನ ಗಳಿಕೆ ಮಾಡೋದ್ರಲ್ಲಿ ತಲ್ಲೀನರಾಗಿರ್ತಾರೆ. ಆದ್ರೆ ಆ ಇಪ್ಪತ್ತೈದು ವರ್ಷ ನಮ್ಮ ಗೃಹಸ್ಥಾಶ್ರಮ ಅಂತ ಏನ್ ಹೇಳ್ತೀವೋ, ಆ ಗೃಹಸ್ಥಾಶ್ರಮದಲ್ಲಿ ನಾವು ಯಾವುದನ್ನೂ ಸಹ ಭೌತಿಕ ಸಂಪತ್ತನ್ನ ಬಿಟ್ರೆ ಬೇರೆ ಯಾವುದೇ ಸುಖವನ್ನ ನಾವಲ್ಲಿ ಪಡೆಯೋದಕ್ಕೆ ನಮಗೆ ಸಮಯ ಇರೋದಿಲ್ಲ. ನಾವೇನಾದ್ರೂ ಮಾಡಿ ಸಮಾಜದಲ್ಲಿ ವಸ್ತುಗಳನ್ನ ಕಲೆಕ್ಟ್ ಮಾಡೋದು, ಸಂಪಾದನೆಯನ್ನ ಮಾಡ್ತಕ್ಕಂಥದ್ದು, ಈ ಒಂದು ಟೆನ್ಷನ್ ಅಲ್ಲೇ ನಾವು ತಲ್ಲೀನರಾಗ್ಬಿಟ್ಟಿರ್ತೀವಿ. ಆದ್ರೆ ಆ ಸಮಯದಲ್ಲಿ ನಾವು ಮಾಡ್ಬೇಕಾಗಿರ್ತಕ್ಕಂಥ ಮುಖ್ಯ ಕರ್ತವ್ಯಗಳನ್ನೆಲ್ಲ ನಾವು ಮರ್ತ್ಬಿಟ್ಟಿರ್ತೀವಿ. ನಮ್ಮ ಮಕ್ಕಳನ್ನ ನಾವು ಹೆಂಗ್ ಬೆಳೆಸ್ಬೇಕು, ಮುಂದೆ ಅವರು ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಕೊಡ್ತಾರೆ, ಅದಕ್ಕಾಗಿ ನಾವು ಏನ್ ಜ್ಞಾನವನ್ನ ತಗೊಬೇಕು, ನಮ್ಮ ಮಕ್ಕಳನ್ನ ಈಗ್ಲಿಂದ ಯಾವ ರೀತಿ ಬೆಳೆಸಿದ್ರೆ ಸರೋಗುತ್ತೆ, ನಮ್ಮ ಮಕ್ಕಳಿಗೆ ಏನ್ ಸಂಸ್ಕಾರ ಕೊಡಬೇಕು, ನಮ್ಮ ಮಕ್ಕಳು ಯಾವ ಶಾಲೆಗೆ ಸೇರಿದ್ರೆ ಸೂಕ್ತ, ಈ ಎಲ್ಲವನ್ನ ಮರೆತು ನಾವೇನ್ ಮಾಡಿರ್ತೀವಿ ಅಂದ್ರೆ, ಮೆಜಾರಿಟಿ ಎಲ್ಲರೂ ಅಂತಲ್ಲ, ಮೆಜಾರಿಟಿ ಏನ್ ಮಾಡ್ತೀವಿ ಅಂತಂದ್ರೆ ನಮ್ಮ ಮಕ್ಕಳಿಗೆ ಯಾವುದೋ ಒಂದು ಶಿಕ್ಷಣಕ್ಕೆ ಒಂದಷ್ಟು ಶಾಲಾ ಶುಲ್ಕವನ್ನು ಕಟ್ಟಿ ಕಳಿಸ್ಬಿಟ್ಟಿರ್ತೀವಿ. ಮಕ್ಕಳ ಸಂಸ್ಕಾರ ಕಲಿತಾರೋ ಬಿಡ್ತಾರೋ, ನಾವೇನ್ ಹೇಳಿರ್ತೀವಿ ಅಂದ್ರೆ ಹೆಚ್ಚು ಮಾರ್ಕ್ಸ್ ತಗೋ, ಹೆಚ್ಚು ಮಾರ್ಕ್ಸ್ ತಗೋ, ಹೆಚ್ಚು ಮಾರ್ಕ್ಸ್ ತಗೋ. ಶಿಕ್ಷಕರು ಏನ್ ಹೇಳ್ತಾರೆ, ಫಸ್ಟ್ ರ್ಯಾಂಕ್ ಬಾ, ಫಸ್ಟ್ ರ್ಯಾಂಕ್ ಬಾ, ಫಸ್ಟ್ ರ್ಯಾಂಕ್ ಬಾ. ಮಗು ಏನಾಗತ್ತೆ, ಅದೇ ಹುಚ್ಚಾಗಿರುತ್ತೆ. ಇಲ್ಲಿ ಸಂಸ್ಕಾರ ಅಂತಕ್ಕಂಥದ್ದು ಮೂಲೆ ಗುಂಪಾಗಿರ್ತದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಇರೋದಿಲ್ಲ. ಇಂಥ ಮಕ್ಕಳು ಏನಾಗತ್ತೆ ಅಂತಂದ್ರೆ ಬೆಳೀತಾ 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 ಒಂದು ಉನ್ನತವಾದ ಹುದ್ದೆಯನ್ನ ಗಿಟ್ಸ್ಕೊಂತಾರೆ ಅಷ್ಟೇ ವಿನಃ ಯಾವುದೇ ಬಾಂಧವ್ಯಗಳು ಇರೋದಿಲ್ಲ. ಬಾಂಧವ್ಯಗಳಂದ್ರೆ ಅಪ್ಪ ಅಮ್ಮ ಬಾಂಧವ್ಯ ಇಲ್ಲ, ಅಣ್ಣ ತಂಗಿ ಅನ್ನೋ ಬಾಂಧವ್ಯ ಇಲ್ಲ, ದೊಡ್ಡಪ್ಪ ಚಿಕ್ಕಪ್ಪ ಅನ್ನೋ ಬಾಂಧವ್ಯ ಇಲ್ಲ, ಅಜ್ಜಿ ತಾತ ಅನ್ನೋ ಬಾಂಧವ್ಯ ಇಲ್ಲ. ಈ ಬಾಂಧವ್ಯಗಳನ್ನ ನಮ್ಮ ಶಿಕ್ಷಣದಲ್ಲೂ ಕಲಿಸಿಲ್ಲ, ತಂದೆ ತಾಯಿಗಳು ಕಲಿಸಿಲ್ಲ. ಇನ್ನು ಯಾವ ರೀತಿ ಡೆವಲಪ್ ಆಗಕ್ಕಾಗತ್ತೆ? ಯಾವಾಗ ಈ ಬಾಂಧವ್ಯಗಳಿಂದ ವಂಚಿತನಾಗಿರ್ತಾನೋ ಮಗು, ಅದೇನಾಗತ್ತೆ ಅಂತಂತಂದ್ರೆ ನಮ್ಮ ದೇಶದಲ್ಲಿ ಏನಾಗತ್ತೆ ಅಂತಂದ್ರೆ ನಮ್ಮ ಸಂಸ್ಕೃತಿಯನ್ನ ದೂರ ಮಾಡ್ದಂಗಾಗತ್ತೆ. ನಮ್ಮ ಸಂಸ್ಕೃತಿ, ಸನಾತನ ಸಂಸ್ಕೃತಿ ನಿಂತಿರ್ತಕ್ಕಂಥದ್ದು ಒಂದು ಬಾಂಧವ್ಯದ ಬೆಸುಗೆನೇ ನಿಂತಿರ್ತಕ್ಕಂಥದ್ದು. ಇವತ್ತು ಬಾಂಧವ್ಯದ ಬೆಸುಗೆ ಹಾಳಾಗಿದೆ. ಯಾಕೆ ಹಾಳಾಗಿದೆ ಅಂದ್ರೆ ನಮಗೆ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ. ಪಾಶ್ಚಿಮಾತ್ಯ ಸಂಸ್ಕೃತಿ ಏನಿದೆ ಅದನ್ನ ನಾವು ನೋಡ್ತೀವಿ, ನಮ್ಮ ಸಂಸ್ಕೃತಿಯನ್ನ ನಾವು ಬೆಳೆಸೋದಕ್ಕೆ ಹೋಗೋದಿಲ್ಲ. ಇದರಿಂದ ಏನಾಗಿದೆ ಅಂತಂದ್ರೆ ವೃದ್ಧಾಶ್ರಮಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಯಾಕೆ? ನಮ್ಮಲ್ಲಿ ಸಂಬಂಧಗಳಿಲ್ಲ, ನಮ್ಮಲ್ಲಿ ಬೆಸುಗೆ ಇಲ್ಲ, ನಮ್ಮಲ್ಲಿ ಅನ್ಯೋನ್ಯತೆ ಇಲ್ಲ, ಪ್ರೀತಿ ವಿಶ್ವಾಸ ಇಲ್ಲ. ಮಕ್ಕಳನ್ನ ಪೋಷಣೆ ಮಾಡ್ತಕ್ಕಂಥದ್ದು, ಮಕ್ಕಳನ್ನ ಬೆಳೆಸ್ತಕ್ಕಂಥದ್ದು, ತಿಂಡಿ ತಿಂತಕ್ಕಂಥದ್ದು, ಒಂದು ವಾರದಲ್ಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಅಟ್ಲೀಸ್ಟ್ ಒಂದು ಎರಡು ದಿವಸ ಆದ್ರೂ ಒಟ್ಟಿಗೆ ಊಟ ಮಾಡಿ ಮಾತಾಡ್ತಕ್ಕಂಥ ಕಾನ್ಸೆಪ್ಟ್ ಇಲ್ಲ ನಿಮ್ಗೆ. ಇವತ್ತಿನ ಈ ಒಂದು ಸತ್ಸಂಗದಲ್ಲಿ ಒಂದು ಸಣ್ಣ ಕತೆ ಹೇಳ್ಬಿಟ್ಟು ಸತ್ಸಂಗವನ್ನ ಮುಗಿಸ್ತೀನಿ. ಇವತ್ತು ಏನಾಗಿದೆ ಅಂತಂದ್ರೆ, ಈ ಎಲ್ಲ ಅಂಶಗಳನ್ನ ಹೊಂದ್ಕೊಂಡಿರೋದ್ರಿಂದ ನಮ್ಮಲ್ಲಿ ಬಾಂಧವ್ಯ ಇಲ್ಲ. ಅದಕ್ಕಾಗಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಗಂಡ ಹೆಂಡತಿ ಇರ್ತಾರೆ. ಗಂಡ ಹೆಂಡತಿ ಇದ್ದಲ್ಲಿ ಸುಡು ಬಿಸಿಲು, ತುಂಬಾ ಬಿಸಿಲಾಗಿರುತ್ತೆ. ಅವ್ರ ಉದ್ಯೋಗ ಏನಪ್ಪಾ ಅಂತಂದ್ರೆ ಹತ್ತಿಯಲ್ಲಿ ದಾರ ತೆಗೆಯೋದು ಅವ್ರ ಉದ್ಯೋಗ ಆಗಿರ್ತದೆ. ಹತ್ತಿನಲ್ಲಿ ದಾರ ತೆಗೆಯೋದೇ ಅವ್ರ ಉದ್ಯೋಗ ಆಗಿರ್ತದೆ. ಹೆಂಡತಿ ಗಂಡ ಕೂತ್ಕೊಂಡು ದಾರ ತೆಗಿತಾ ಇರ್ತಾರೆ. ತೆಗಿತಾ ಇರ್ತಕ್ಕಂಥ ಸಮಯದಲ್ಲಿ ಯಾರೋ ಒಬ್ಬ ಅತಿಥಿಗಳು ಬರ್ತಾರೆ. ಅತಿಥಿಗಳು ಏನಂತ ಬರ್ತಾರೆ ಅಂತಂದ್ರೆ, ಜೀವನದಲ್ಲಿ ನಮ್ಗೆಲ್ಲ ಜಿಗುಪ್ಸೆ ಆಗ್ಬಿಟ್ಟಿದೆ, ಅಟ್ಲೀಸ್ಟ್ ಜೀವನ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಈ ಜ್ಞಾನವಂತನ ಹತ್ರ ಕೇಳೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಕೇಳೋಣ ಅಂತ ಬಂದಲ್ಲಿ ಆ ಜ್ಞಾನವಂತ ಏನ್ ಹೇಳ್ತಾನೆ ಅಂತಂದ್ರೆ, ಇವ್ರು ಸಾಯ್ಬೇಕು ಅಂತ ಹೋಗ್ತಾ ಇದ್ದಿದ್ದು, ಲಾಸ್ಟಲ್ಲಿ ಇಲ್ಲಿ ಒಬ್ಬ ಜ್ಞಾನವಂತ ಇದ್ದಾರೆ, ಜ್ಞಾನವಂತ ಚರಕದಲ್ಲಿ ಈ ದಾರವನ್ನು ತೆಗಿತಾ ಇರ್ತಾನೆ. ಅವನ ಹತ್ರ ಕೇಳ್ಬಿಟ್ಟು ಏನು ಜೀವನ ಅಂತ ತಿಳ್ಕೊಳ್ಳೋಣ ಅಂತ ಬರ್ತಾರೆ. ಆ ಜ್ಞಾನವಂತ ಏನ್ ಮಾಡ್ತಾರಪ್ಪ ಅಂತಂತಂದ್ರೆ, ಕೂತ್ಕೊಳ್ಳಿ ಒಂದ್ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಕುಳಿಸ್ತಾರೆ. ಕುಳಿಸಿದ್ದಾದ ತಕ್ಷಣ ಏನಪ್ಪ ಬಂದಿರೋದು ಅಂದ್ರೆ, ಸ್ವಾಮಿ ನಾವು ಜೀವನದಲ್ಲಿ ಸತ್ತೋಗ್ಬೇಕು ಅಂತಿದ್ದೀವಿ, ನಮಗೆ ಜೀವನ ಜಿಗುಪ್ಸೆ ಆಗ್ಬಿಟ್ಟಿದೆ, ನಮಗೆ ಜೀವನ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ, ಏನಾದ್ರು ಒಂದು ಪರಿಹಾರ ಕೊಡಿ ಸ್ವಾಮಿ, ನಮಗೆ ತುಂಬಾ ನೋವುಗಳು ಕಷ್ಟಗಳು, ಹೆಂಡತಿ ಕೇಳಲ್ಲ, ಮಕ್ಕಳು ಕೇಳಲ್ಲ, ಯಾರು ಏನು ನನ್ನ ಮಾತು ಕೇಳಲ್ಲ, ಏನು ಜೀವನದಲ್ಲಿ ಉತ್ಸಾಹನೇ ಇಲ್ಲ, ಸತ್ತೋಗ್ಬೇಕು ಅಂತಿದ್ದೀನಿ, ನಮ್ಗೆ ಏನಾದ್ರು ಒಂದು ಪರಿಹಾರ ಕೊಡು ಸ್ವಾಮಿ ಅಂತಂದಾಗ ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಗುರುಗಳು ಖಾದಿ ನೇಯ್ತಾ ಇರ್ತಾರೆ, ಹೆಂಡತಿ ಗಂಡ ಕೂತ್ಕೊಂಡು. ಗಂಡ ಏನ್ ಹೇಳ್ತಾರೆ ಅಂದ್ರೆ ಹೆಂಡತಿಗೆ, ನೋಡಮ್ಮ ಸುಡು ಬಿಸಿಲು, ಬೆಳಕು ಚೆನ್ನಾಗಿದೆ, ಹೋಗಿ ಅಡಿಗೆ ಮನೆಯಲ್ಲಿ ಹೋಗಿ ಕ್ಯಾಂಡಲ್ ಹಚ್ಕೊಂಡು ಬರೋಗು, ದಾರ ಕಟ್ಟಾಗಿದೆ, ದಾರ ನೀಟಾಗಿ ಜಾಯಿಂಟ್ ಮಾಡಬೇಕು ಅಂದಾಗ ಹೆಂಡತಿ ಆ ಅನ್ಲಿಲ್ಲ ಹೂ ಅನ್ಲಿಲ್ಲ, ಹೋಗ್ಬಿಟ್ಟು ಕ್ಯಾಂಡಲ್ ಹಚ್ಕೊಂಡು ಬರ್ತಾಳೆ. ಬಂದಿದ್ದಾದ ತಕ್ಷಣ ಇವ್ರ ಹತ್ರ ಪ್ರವಚನ ಕೇಳಬೇಕು ಅಂತ ಬಂದಿರತಕ್ಕಂಥವ್ರಿಗೆ ಶಾಕ್ ಆಗ್ತಾ ಇದೆ. ಇದೇನು ನಾನು ಪ್ರವಚನ ಕೇಳಬೇಕು ಅಂತ ಬಂದಿದ್ದೀನಿ, ಈ ಗುರುಗಳು ನೋಡಿದ್ರೆ ನಮಗೆ ಪ್ರವಚನ ಕೊಡೋದು ಬಿಟ್ಬಿಟ್ಟು ಹೆಂಡ್ತಿಗೆ ಹೋಗಿ ಕ್ಯಾಂಡಲ್ ಎತ್ಕೊಂಬರೋಗು ಈ ದಾರ ಕಟ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಮಧ್ಯಾಹ್ನದ ಬಿಸಿಲಲ್ಲಿ ಕಣ್ಣು ಕಾಣಿಸಲ್ವಾ, ಈ ಮಧ್ಯಾಹ್ನದ ಬಿಸಿಲಲ್ಲಿ ಕ್ಯಾಂಡಲ್ ಹಚ್ಕೊಂಡು ನೋಡ್ಬೇಕಾ, ಇಂಥವ್ರ ಹತ್ರ ನಾವು ಸಜೆಷನ್ ಕೇಳಕ್ ಬಂದಿದ್ದೀವಲ್ಲ ಅನ್ಬಿಟ್ಟು ಆ ಗುರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಹೇಳಿದ್ದಕ್ಕೆ ಹೆಂಡತಿ ಎತ್ಕೊಂಡ್ಬರ್ತಾರೆ. ಎತ್ಕೊಂಡ್ಬಂದು ಕ್ಯಾಂಡಲ್ ಎತ್ಕೊಂಡ್ಬರ್ತಾರೆ, ಸ್ವಾಮಿ ತಗೊಳ್ಳಿ ಸ್ವಾಮಿ ಅಂತ ಗಂಡನ್ ಕೊಡ್ತಾರೆ. ಗಂಡ ಏನ್ ಮಾಡ್ತಾರೆ ಅಂತಂತಂದ್ರೆ ದಾರಾನ ಜಾಯಿಂಟ್ ಮಾಡ್ತಾನೆ. ಜಾಯಿಂಟ್ ಮಾಡಿ ಆ ಕ್ಯಾಂಡ್ಲನ್ನು ಅಲ್ಲೇ ಇಟ್ಬಿಡ್ತಾನೆ. ಎರಡನೇ ಕ್ವಶನ್ ಕೇಳ್ತಾನೆ, ಹೋಗಿ ಭಕ್ತಾದಿಗಳು ಬಂದಿದ್ದಾರೆ, ಏನಾದ್ರೂ ಹೋಗಿ ಒಂದು ತಿಂಡಿ ತಗೊಂಬರೋದು ಅಂತ ಹೇಳ್ತಾರೆ. ಈಕೆ ಹೋಗ್ತಾಳೆ, ಅಡಿಗೆ ಮನೆಯಲ್ಲಿ ಈ ರಾಗಿ ಹಂಬಲು ಅಂತ ಮಾಡಿರ್ತಾರೆ, ಮುದ್ದೆನಲ್ಲಿ ನೀರು ಕಲಸಿ ಮಜ್ಜಿಗೆ ಹಾಕಿ ರಾಗಿ ಹಂಬಲು ಅಂತ ಮಾಡಿರ್ತಾರೆ. ಅದನ್ನ ನಾವು ಈಗ ಗಂಜಿ ಅಂತ ಕರಿತೀವಿ. ಅದನ್ನು ತಗೊಂಬರೋಗು ಹೋಗ್ಲಿ ಅವರು ಇದು ಮಾಡ್ತಾ ಇದಾರೆ ಅಂತ. ಆ ಹೆಂಡತಿ ಏನ್ ಮಾಡ್ತಾರೆ ಅಂದ್ರೆ ಎತ್ಕೊಂಬರ್ತಾಳೆ. ಎತ್ಕೊಂಬಂದಿದ್ದಾದ ತಕ್ಷಣ ಅಲ್ಲಿ ಇಡ್ತಾರೆ. ಇಟ್ಟಿದ್ದಾದ ತಕ್ಷಣ ತುಂಬಾ ತಣ್ಣಗಿರತ್ತೆ ಅದು. ಈ ಗಂಡ ಏನ್ ಹೇಳ್ತಾರೆ ಅಂದ್ರೆ, ಏನೇ ಕಡೆ ಇಷ್ಟೊಂದು ಬಿಸಿ ಇದೆ, ಹೋಗಿ ಒಂದ್ ಸ್ವಲ್ಪ ಬೀಸಣಿಗೆ ತಗೊಂಬರ, ಇದನ್ನ ಬಾರ ಇದನ್ನ ಆರಿಸ್ಬೇಕು ಅಂದಾಗ ಹೆಂಡತಿ ಹೋಗಿ ಬೀಸಣಿಗೆ ಎತ್ಕೊಂಡು ಬರ್ತಾಳೆ. ಎತ್ಕೊಂಡ್ ಬಂದಿದ್ದಾದ ತಕ್ಷಣ ಅವರೆಲ್ಲ ಕುಡಿತಾ ಇರ್ತಾರೆ. ಈ ಜ್ಞಾನವಂತ ಹತ್ರ ಬಂದಿದ್ದೀವಿ, ಅದ್ ನೋಡಿದ್ರೆ ತಣ್ಣಗೆ ಇದೆ, ಬಿಸಿ ಇದೆ ಅಂತ ಹೇಳ್ತಾ ಇದ್ದಾನಲ್ಲ, ಯಾಕೆ? ಅವ್ರಿಗೆ ಅರ್ಥ ಆಗ್ಲಿಲ್ಲ, ಯಾಕೆ ಇವರು ಜ್ಞಾನವಂತ ಜ್ಞಾನವಂತ ಅಂತ ಹೇಳ್ತಾರೆ, ಇಂಥ ಸುಡು ಬಿಸಿಲಲ್ಲಿ ಹೆಂಡತಿಗೆ ಹೋಗ್ಬಿಟ್ಟು ಕ್ಯಾಂಡಲ್ ಎತ್ಕೊಂಬ ಅಂತ ಹೇಳ್ತಾನೆ, ಇಂಥ ತಣ್ಣಗಿರ್ತಕ್ಕಂಥ ಗಂಜಿಗೆ ಬಿಸಿ ಬಿಸಿ ಇದೆ ಹೋಗಿ ಬೀಸಣಿಗೆ ಎತ್ಕೊಂಬರೋಗು ಅಂತ ಹೇಳ್ತಾರೆ, ಇಂಥವ್ರ ಹತ್ರ ನಾನು ಜ್ಞಾನಕ್ಕಾಗಿ ಬಂದಿದ್ದೀನಲ್ವಾ, ಏನೋ ಸಂದೇಶ ಕೇಳೋದಕ್ಕೆ, ಏನಿದು ವಿಶೇಷ ಅಂತ ಹೇಳಿದ ತಕ್ಷಣ, ಎಲ್ಲ ಆಗಿದಾದ ತಕ್ಷಣ ಮತ್ತೆ ಪ್ರವಚನ ಕೊಡ್ತಾನೆ. ಇಷ್ಟೊತ್ತು ನಾನು ಹೇಳಿದ್ದು ನಿಮ್ಗೇನಾದ್ರೂ ಬೇಜಾರು ಅನ್ನಿಸ್ತಾ? ನನ್ನ ಹೆಂಡತಿಗೆ ಹೇಳಿದ್ದು ನನಗೆ ಅರ್ಥ ಆಗಲಿಲ್ಲ ಸ್ವಾಮಿ ಅಂತ ಭಕ್ತಾದಿಗಳು ಕೇಳ್ತಾರೆ. ನೋಡು, ಯಾರ ಮನೆಯಲ್ಲಿ ಗಂಡನ ಮಾತಿಗೆ ಬೆಲೆ ಕೊಟ್ಟು ಎದುರುತ್ರ ಹೇಳದೆ ಹೆಂಡತಿ ಕೆಲಸ ಮಾಡ್ತಾಳೋ, ಗಂಡನಿಗೆ ಬೆಲೆ ಕೊಟ್ಟು ಆ ಗಂಡ ಏನೇ ಹೇಳಿ ಅದಕ್ಕೆ ಪಾಲನೆ ಮಾಡಿ ಹೆಂಡತಿ ಮಾಡ್ತಾಳೋ ಅಂಥವರ ಮನೆ, ಅಂಥವರ ಸಂಸಾರ, ಅಂಥವರು ಉದ್ಧಾರ ಆಗ್ತಾರೆ. ಯಾರ ಮನೆಯಲ್ಲಿ ಗಂಡನಿಗೆ ಎದುರುತ್ರ ಹೇಳ್ಕೊಂಡು ಜೀವನ ಮಾಡ್ತಾರೋ ಅಂತ ಮನೆ ಉದ್ಧಾರ ಆಗಲ್ಲ, ಅಂತ ಸಂಸಾರನೂ ಉದ್ಧಾರ ಆಗಲ್ಲ, ಅಂತ ಹೆಂಡ್ತಿನ ಕಟ್ಕೊಂಡ್ರು ಸಹ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಆಗನ್ಸತ್ತೆ ಅವರಿಬ್ಬರು ಸನ್ಯಾಸಿಗಳು ಸಾಯ್ಬೇಕು ಅಂತ ಬಂದಿರತಕ್ಕಂಥವ್ರಿಗನ್ಸತ್ತೆ, ಜೀವನದಲ್ಲಿ ನಾವು ಸಾಯೋದು ಬೇಕಾಗಿಲ್ಲಪ್ಪ, ನಮಗೆ ಪ್ರಾಬ್ಲಮ್ ಆಗಿರೋದೇನಂದ್ರೆ ಕಟ್ಕೊಂಡವಳು ಸರೋಗಿಲ್ಲ, ಅದಕ್ಕೆ ನಮ್ಗೆ ಈ ತರ ಜೀವನ ಆಗಿರೋದು. ಕಟ್ಕೊಂಡವಳು ಸರೋಗಿದ್ರೆ ನಮ್ಮ ಜೀವನ ಸರೋಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಆ ಗುರುಗಳಿಗೆ ನಮಸ್ಕಾರ ಮಾಡಿ ಪಾದ ಮುಟ್ಟಿ ಆಚೆ ಹೊರಡ್ತಾರೆ. ಇದು ನಮ್ಮ ಇವತ್ತಿನ ಜೀವನದ ಒಂದು ತಾತ್ಪರ್ಯ. ಇಷ್ಟು ಹೇಳ್ತಾ ನನ್ನ ಈ ಸತ್ಸಂಗವನ್ನು ಮುಗಿಸ್ತಾ ಇದ್ದೀನಿ.